ಎಚ್ ಎನ್ ಅಣ್ಣಯ್ಯನವರು, ಕರ್ನಾಟಕ ದಲಿತ ಸಂಘರ್ಷ ಸಮಿತಿಯ ಹಿರಿಯ ಮುಖಂಡರೊಬ್ಬರಂತ ಅಣ್ಣಯ್ಯನವರು.
ಇವತ್ತು ಇಡೀ ಸಮುದಾಯನ್ನೇ ಕಡೆಗಣಿಸಿ ಇವತ್ತು ಅಂಬೇಡ್ಕರ್ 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 ಅಂತ ಅವಮಾನ ಮಾಡ್ತಾ ಇದ್ದಾನೆ ಅಂದಾಗ ನಾವು ಇದನ್ನು ಖಂಡಿಸಿ ಈ ದಿನ ಯಾರು ಅಂಬೇಡ್ಕರ್ ಇವತ್ತು ಸಾವಿರದ ಒಂಬೈನೂರ ಇಪ್ಪತ್ತೇಳು ಡಿಸೆಂಬರ್ ಇಪ್ಪತ್ತೈದಕ್ಕೆ ಆ ಮನುಶಾಸನ ಜಾರಿಗೊಳಿಸಿ ಇವತ್ತು ಯಾರ್ಯಾರನ್ನ ಎಲ್ಲೆಲ್ಲಿರ್ಬೇಕು ಅಂತ ಏಣಿ ಶ್ರೇಣಿಗಳನ್ನ ಮಾಡಿ ಇವತ್ತು ದಲಿತರನ್ನ ಕಡೆಗಣಿಸಿ ಹೀನವಾಗಿ ಅಂಬೇಡ್ಕರ್ಗೆ ಅವಮಾನಿಸಿದ್ರಿಂದ ನಾವು ಈ ಕಾರ್ಯಕ್ರಮ ಮಾಡಬೇಕಾಯ್ತು. ಅದ್ರ ಜೊತೆಗೆ ಇಡೀ ಜಗತ್ತು ಅಂಬೇಡ್ಕರ್ ಸತ್ ದಿವಸ ನೂರು ದೇಶಗಳು ಆ ಬಾವುಟನ್ನ ಕೆಳಗಿಳಿಸಿ ಜಗತ್ತಿನ ನೂರ ತೊಂಬತ್ತು ರಾಷ್ಟ್ರಗಳಲ್ಲಿ ನೂರು ದೇಶಗಳು ಇವತ್ತು ಆ ಬಾವುಟನ್ನ ಕೆಳಗಿಳಿಸಿ ಇವತ್ತು ನಮನ ಸಲ್ಲಿಸಿದ್ರೆ ಈ ಈ ಗಡಿಪಾರಾದ ಗಡಿಪಾರಾದ ಅಮಿತ್ ಶಾ ಇವತ್ತು ಕೆಟ್ಟದಾಗಿ ಅವಮಾನಕರವಾಗಿ ಮಾತಾಡ್ತಾನೆ. ಅದೇ ಗೌರ್ಮೆಂಟ್, ಇದೇ ಬಿಜೆಪಿ ಗೌರ್ಮೆಂಟ್ ಇವತ್ತು ಗುಜರಾತ್ನಲ್ಲಿ ಒಂದೇ ಒಂದು ಕಚೇರಿ ಒಳಗೆ ಅಂಬೇಡ್ಕರ್ ಫೋಟೋ ಹಿಡಿದ ಹಾಗೆ, ವಿಧಾನಸೌಧದಲ್ಲಿ ಫೋಟೋ ಹಿಡಿದ ಹಾಗೆ ಸಾವಿರದ ಒಂಬೈನೂರ ನಲವತ್ತೇಳನೇ ಇಸ್ವಿಯಿಂದ ಸಾವಿರದ ಒಂಬೈನೂರ ಹತ್ತೊಂಬತ್ತನೇ ಇಸ್ವಿವರೆಗೂ ಕೂಡ ಒಬ್ಬ ರಾಠೋಡ್ ಅಂತ ಕೇಂದ್ರ ಸರ್ಕಾರ ಗುಜರಾತ್ನಲ್ಲಿ ಒಬ್ಬ ಆರ್ ಟಿ ಐನಲ್ಲಿ ಕೇಳ್ತಾನೆ, ಯಾಕೆ ಅಂಬೇಡ್ಕರ್ ಇಟ್ಟಿಲ್ಲ ನೀವು ಇದುವರೆಗೂ ಅಂತ. ಅವರಿಗೆ ಕಾರಣ ಹೇಳ್ತಾರೆ, ಅಂಬೇಡ್ಕರ್ನ ಅವರು ರಾಷ್ಟ್ರ ನಾಯಕರಲ್ಲ ಅಂತ. ಇದೇ ಮೋದಿ ಗೌರ್ಮೆಂಟ್ ಎಲ್ಲೇ ಗುಜರಾತ್ನಲ್ಲೇ ಅದಕ್ಕೆ ಎಂಡಾರ್ಸ್ಮೆಂಟ್ ಕೊಡ್ತಾರೆ, ಅಂಬೇಡ್ಕರ್ ರಾಷ್ಟ್ರ ನಾಯಕಲ್ಲ, ನಮ್ಮ ರಾಷ್ಟ್ರ ನಾಯಕರು ಅವ್ರು ಇದ್ದಾರೆ. ಅವ್ರು ಯಾರು ಅಂದ್ರೆ ವೀರ ಸಾವರ್ಕರ್, ಆಮೇಲೆ ಇನ್ನೂ ಹಲವಾರು ಕೌಂಟ್ ಮಾಡಿ ಅವ್ರು ಹೇಳ್ತಾರೆ ಗೋ ಗೋಲ್ವಾಲ್ಕರ್, ಇವರೆಲ್ಲ ನಮ್ಮ ರಾಷ್ಟ್ರ ನಾಯಕರು ಅಂತ ಹೇಳಿ ಇವತ್ತು ಫೋಟೋ ವಿಧಾನಸೌಧದಿಂದ ಹಿಡಿದು ಶಾಲಾ ಕಾಲೇಜಿನಿಂದ ಹಿಡಿದು ಕಚೇರಿಗಳಲ್ಲಿ ಅಂಬೇಡ್ಕರ್ ಫೋಟೋ ಇಟ್ಟಿಲ್ಲ. ಅದಕ್ಕೆ ಇವ್ರು ಎಂಥ ದ್ರೋಹಿಗಳು, ಡಕಾಯಿತರು ಅನ್ನೋದನ್ನ ತಿಳ್ಕೊಳ್ಳಿ. ಇವತ್ತು ಅಂಬೇಡ್ಕರ್ ಅಂಬೇಡ್ಕರ್ ಸಂವಿಧಾನನ ಸಮ್ಮಾನ ದಿನ ಅಂತ, ಅಂಬೇಡ್ಕರ್ ಸಮ್ಮಾನ ದಿನ ಅಂತ ಹೇಳಿ, ಸನ್ಮಾನ ದಿನ ಅಂತ ಹೇಳಿ ಇಡೀ ಇಂಡಿಯಾ ದೇಶದಲ್ಲಿ ಬಿಜೆಪಿಯವರು ಮಾಡ್ತಾ ಇದ್ದಾರೆ. ಇದನ್ನೆಲ್ಲರೂ ನಾವು ಅರ್ಥ ಮಾಡ್ಕೋಬೇಕು. ಇದನ್ನು ಯಾವ ರೀತಿ ಧೃತರಾಷ್ಟ್ರನ ಅಲಿಂಗನ ಯಾಕೆ ತಪ್ಪಿಕೊಂಡು ನಮ್ಮನ್ನು ಯಾಕೆ ಇಸ್ಕಾಕ್ಬೇಕು ಅಂತ ಮಾಡ್ತಾ ಇದ್ದಾರೋ ಆ ಕೆಲಸನ ಮಾಡ್ತಾ ಇದ್ದಾರೆ ದಲಿತರು. ಅದಕ್ಕೆ ಮನುಸ್ಮೃತಿ ಸುಟ್ಟಾಕ ಮುಖಾಂತರ ನಾವು ಪ್ರತಿರೋಧನ ವ್ಯಕ್ತಪಡಿಸ್ತಾ ಇದ್ವಿ. ಈ ಅಮಿತ್ ಶಾ.